ಹಾಂ, ನಿನ್ ಕರ್ಯಾಕ.
ಎದಕ್ಕ? ಐವತ್ತ ಮಮ್ಮಿ ಹೋಗಿದೆ.
ಹಾಂ
ಕಡ ಉಂಡಿ ನೀವು ಕಟ ಕೈಯಾಡ ಉಂಡಿ ಮಾಡ್ಬೇಕು.
ಹಾಂ, ಮಾಡೋಣ ಮಾಡೋಣ. ಏನು ಹೇಳ್ಕೊಟ್ರ?
ಕಡಕ್ ಹೆಂಗ್ ಮಾಡ್ತಾರ ನೋಡ, ಹಂಗ್ ಮಾಡಬೇಕು ನೀವು.
ಹ್ಞೂನ್ವ ಮಾಡ. ಸೂಪರ್. ನೋಡ್ರಿ ಸ್ನೇಹಿತರೆ, ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡೆ. ಕೊತ್ತಂಬರಿ ಇಲ್ಲ, ಸೊ ಎಲ್ಲ ಹೆಚ್ಕೊಂಡೆ. ನೋಡ್ರಿ ಹೆಂಗೆ ಬರ್ತಾವೆ Mangalore buns, ಉಬ್ಬಿ ಉಬ್ಬಿ. ಇದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದೈತಿ. ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲನ್ನು, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡು. ವಿಡಿಯೋನ ಎಂಡ್ವರೆಗೆ ನೋಡ್ರಿ. ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾನಂತೂ ಆರಾಮಾಗಿದ್ದೇನೆ ನೋಡ್ರಿ. ತಾವೆಲ್ಲರೂ ಆರಾಮದಿರಂತ ಅನ್ಕೊಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ. ಇವತ್ತು ಶುಕ್ರವಾರ. ಸೊ ಬೆಳಗ್ಗೆನ ಇವತ್ತು ನನ್ನ ರುಟೀನ್ ಹೆಂಗಿರ್ತೈತೆ ಅಂತ ತೊಗೊಂಡ್ರಾತ Daily vlog ಶೇರ್ ಮಾಡಿಲ್ಲ. ಸೊ ಇವತ್ತಿನ ದಿನಚರಿ ನಿಮ್ಮ ಜೊತೆ ಶೇರ್ ಮಾಡೋಕಿದ್ದೀನಿ. ನೋಡೋಣಂತ ಏನೆಲ್ಲ ವಿಶೇಷ ಇರ್ತೈತಿ ಇವತ್ತಿನ ಲಾಗ್ ಒಳಗೆ ಅಂಥೇಳಿ. ಮತ್ತು ನೀವೆಲ್ಲ ವಿಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ವಿಸಿಟ್ ಮಾಡಿರಿ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯೊಂದಿಗೆ ನನ್ನ ಚಾನಲ್ ವಿಡಿಯೋಗಳನ್ನು ಶೇರ್ ಮಾಡಿರಿ. ಆ ವಿಡಿಯೋ ಒಂಚೂರಾದರೂ ಇಷ್ಟ ಆದಲ್ಲಿ ಲೈಕ್ ಕೂಡ ಮಾಡಿರಿ. ಮತ್ತು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣಂತ ಅಥವಾ ಇವತ್ತಿನ ನನ್ನ ದಿನಚರಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವೆಲ್ಲ ವಿಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ. ಬರ್ರಿ. ಎದ್ದು ಒಂಚೂರು ಬಿಸಿನೀರು ಕಾಸ್ಕೊಂಡು ಬಿಸಿನೀರು ಕುಡಿದೆ. ಈಗ ಚಾ ಕಿಟ್ಟಿ ನೋಡ್ರಿ, ಚಾ ಮಾಡೋಕ್ಕೆ. ಮತ್ತು ಇಲ್ಲಿ ಹಾಲು ಕೂಡ ಕಾಸಿನಿ. ಹಾಗೆ ರೈಸ್ ಇತ್ತು ರಾತ್ರಿನಿಂದ, ರೈಸ್ ಕೂಡ ಬಿಸಿ ಮಾಡೀನಿ. ಮತ್ತು ಸಾಂಬಾರು ಕೂಡ ಬಿಸಿ ಮಾಡೀನಿ. ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ಸೊ ಅದನ್ನು ಕೂಡ ಬಿಸಿ ಮಾಡಿಟ್ಟೀನಿ. ಮತ್ತು ಇವತ್ತೇನಪ್ಪ ಸ್ಪೆಷಲ್ ಅಂತಂದ್ರೆ, ಇವತ್ತು ನಾನು ಬನ್ಸ್ ಮಾಡಕತ್ತೀನಿ ರೀ, Mangalore buns ಅಂತ ಹೇಳಿ. ರಾತ್ರಿನ ಹಿಟ್ಟು ಕಲಸಿಟ್ಟು ನೋಡ್ರಿ. ಇದು ರಾತ್ರಿನ ಕಲಸಿಡ್ಬೇಕಾ ಅಥವಾ 7-8 ತಾಸು ಮುಂಚೆ ಕಲಸಿಡ್ಬೇಕಾ? ಸೊ ನೋಡ್ರಿ, ನಾನು ಕೂಡ ಕಲಸಿಟ್ಟೀನಿ. ಇದ್ರದ್ದು ಸಂಪೂರ್ಣ ರೆಸಿಪಿನ ನಾನು ರೆಸಿಪಿ ಚಾನಲಲ್ಲೇ ಹಾಕ್ತಾ ಇದ್ದೀನಿ. Padma's Recipes ನನ್ನ ಕುಕ್ಕಿಂಗ್ ಚಾನಲ್ ಏನೈತಿ, ಅಲ್ಲಿ ಹೋಗಿ ಇದ್ರದ್ದು ಸಂಪೂರ್ಣ ರೆಸಿಪಿನ ಚೆಕ್ ಮಾಡ್ಕೊಳ್ರಿ. ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಮಂಗಳೂರದ್ದು ಫೇಮಸ್ ಡಿಶ್, ಆದರೆ ಚೆನ್ನಾಗಿ ಆಗ್ತೈತಿ. ಅದಕ್ಕೋಸ್ಕರ ನೀವು ಕೂಡ ಟ್ರೈ ಮಾಡಿರಿ, ರೆಸಿಪಿ ನೋಡಿ.
ಇನ್ನೇನು ಮಾಡ್ಬೇಕು ಇದನ್ನು. ಸೊ ಇದ್ರ ಜೊತೆ ನಾನು ಇವತ್ತು ಕೊಬ್ಬರಿ ಚಟ್ನಿನ ಮಾಡತ್ತೀನಿ. ಸ್ವಲ್ಪ ಖಾರ ಖಾರದ ಚಟ್ನಿ ಅಥವಾ ಕುರ್ಮಾ ಬೆಸ್ಟ್ ಕಾಂಬಿನೇಷನ್ ಇದ್ರ ಜೊತೆಗೆ ನಾನಿವತ್ತು ಚಟ್ನಿನ ಮಾಡ್ತಾಯಿದ್ದೀನಿ. ಸೊ ಈ ಥರ ಒಂದು ಬೆಳಗಿನ ನನ್ನ ರುಟೀನ್ ಸ್ಟಾರ್ಟ್ ಆಗೈತಿ. ನೋಡಿರಿ, ಎಲ್ಲ ನೈಟೇ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ಲೆ ಕಾವೇರಿ. ಸೊ ಎಲ್ಲ ಅಡುಗೆ ಮನೆ ಅಂತೂ ಕ್ಲೀನ್ ಐತಿ. ಇನ್ನೇನಿದ್ರು ಚಟ್ನಿ ಮಾಡ್ಬೇಕಂತ ಹೇಳಿ ಅದನ್ನು ತಯಾರಿ ಮಾಡ್ಕೊಳ್ತಾ ಇದ್ದೆ ನಾನು. ಹಾಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯಿತು ಅಂತ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಾವೇರಿ ಇನ್ನೇನು ಎದ್ದು ಹೇಳ್ತಾಳೆ. ಇಲ್ಲಿ ಕಾಕಾರು ಕೂಡ ಮಲ್ಕೊಂಡಿದ್ದಾರೆ. ಕೇಳ್ತಾ ಇದ್ರಿ ಕಾಕಾರ ಎಲ್ಲಿ ಮಲಗ್ತಾರ, ಎಲ್ಲಿ ಊಟ ನಾಷ್ಟ ಮಾಡ್ತಾರ ಅಂಥೇಳಿ. ಸೊ ಕಾಕಾರ ಇಲ್ಲೇ ಮಲಗ್ತಾರ, ಅವ್ರ ಬೆಡ್ ಮೇಲೆ ಮಲಗಿರ್ತಾರೆ. ನಾನು ಕಾವೇರಿ ಇಲ್ಲೇ ಹೊರಗಡೆ ಚಾಪೆ ಹಾಕ್ಕೊಂಡು ಮಲಗಿರ್ತೀವಿ ನೋಡಿರಿ. ಈ ಪೋರ್ಷನ್ ನಾನು ಮಲಗಿದ್ದೆ ಈಗ. ಸೊ ಇಲ್ಲೇ ಕಾವೇರಿ ಮಲಗ್ಯಾಳ. ಇಲ್ಲೇ ಇರ್ತಾರೆ ಸ್ನೇಹಿತರೆ ಕಾಕಾರ. ಈಗ ಬೆಳಗ್ಗೆ ಏನೈತಲ್ಲ ಚಹಾ ಕುಡಿದು ಹೋಗ್ಬಿಡ್ತಾರೆ ಆ ಮನೆ ಕಡೆಗೆ. ಅಲ್ಲಿಂದ ಸ್ನಾನ ಗೀನ ಮಾಡಿ ಟಿಫನ್ ಮಾಡಿಕೊಂಡು ಹೋಗ್ತಾರೆ ನೋಡ್ರಿ. ಚಹಾ ಕೂಡ ಆಗ್ತಾ ಬಂತು, ಸ್ವಲ್ಪ ಕುದಿಲಿದ ಚಹಾ. ಅಲ್ಲಿವರೆಗೆ ನಾವು ಕೊಬ್ಬರಿ ಕಟ್ ಮಾಡಿಕೊಂಡು ಚಟ್ನಿನ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ ನೋಡಿರಿ, ಹೊರಗಡೆ ವ್ಯೂ ಹಿಂಗೈತಿ. 6:45 ಆಗೈತಿ ಈಗ. ಹುಂಜ ಕೂಗ್ತೈತಿ ಈಗ ನೋಡ್ರಿ, ಸೂಪರ್ ಐತಿ. ಮಳೆ ಬರ್ತಾ ಬರ್ತಾ ಹೋಗ್ತಾಯಿದೆ, ಬರಾಕತ್ತಿಲ್ಲ. ಎಷ್ಟೊಂದು ಮಾಡಾಕೈತಿ, ಗುಡುಗು ಸಿಡ್ಲೂ ಬರ್ತಾವೆ, ಆದ್ರೆ ಮಳೆ ಆಗಾಕತ್ತಿಲ್ಲ ಸ್ನೇಹಿತರೆ. 2 ದಿವ್ಸನೂ ಹಿಂಗೆ ಆಯಿತು. ಒಂದು 2 ಹನಿ ಉದುರಿ ಹೋಗ್ಬಿಡಾಕತ್ತೈತಿ. ಮಸ್ತಾಗೆ ಒಂದು ಸ್ವಲ್ಪ ಮಳೆ ಆತಂದ್ರೆ ಬೆಸ್ಟ್ ಆಕೈತಿ ರೀ, ಕ್ಲೈಮೇಟ್ ಕೂಲ್ ಆಕೈತಿ. ಆದರೆ ಮಳೆ ಬರ್ತಾನೆ ಇಲ್ಲ. ಹುಂಜ ನೋಡ್ರಿ ಎಷ್ಟು ಕೂಗಾಕತೈತಿ. ಈ ಥರ ವ್ಯಾಪಾರ ಮಾಡೋರೆಲ್ಲರ ಮನೆಗಳು ಇಲ್ಲೇ ಅದಾವ ನೋಡ್ರಿ. ಇಲ್ಲೇನು ಕೇಳಕ್ಕೆ ಕಾಣಿಸ್ತಾವ ನಿಮ್ಗೆ? ಆ ಥರ ವ್ಯಾಪಾರ ಮಾಡೋರ ಮನೆಗಳು ನೋಡ್ರಿ ಇವೆಲ್ಲ. ಎಲ್ಲ ಮನೆಗಳಲ್ಲೇ ಕೆಳಗೆ ಎಲ್ಲ ಅಲ್ಲೇ ಅದಾರ ರೀ ಅವ್ರು. ಪ್ಲಾಸ್ಟಿಕ್ ಐಟಮ್ಸ್ ಯಾರ್ಯಾರು ಮಾರ್ತಾರ, ಜಾತ್ರೆ ಒಳಗೆಲ್ಲ ಅಂಗಡಿ ಹಚ್ಚಿರ್ತಾರೆ ನೋಡ್ರಿ, ಆ ಕೆಲಸ ಮಾಡೋರು ಅವರೆಲ್ಲರೂ ಅಲ್ಲೇದವ್ರಿ ಅವ್ರ ಮನೆಗಳು. ಸ್ನೇಹಿತರೆ ನೋಡ್ರಿ, ಇವಕ್ಕೆಲ್ಲ ನೀರು ಹಾಕೀನಿ. ಪುದೀನ ಸ್ವಲ್ಪ ಚಲೋ ಆಗೈತಿ. ಅದರಲ್ಲಿ ಒಂದು ಮೊನ್ನೆ ಹೂವು ಆಗಿತ್ತು, ಹೂವು ಆಗ್ಬೋದು ಮತ್ತು. ಇದರಲ್ಲಿ ಒಂಥರ ಪಿಂಕಿಶ್ ಆಕಾವ್ರಿ ಹೂವು, ಪಿಂಕ್ ಕಲರ್ ಆಗ್ತಾವ. ಯಾವಾಗ ಆಗ್ತಾವ ನೋಡೋಣ ಅಂತ. ನೀರಂತೂ ಹಾಕ್ತಾ ಇರ್ತೀವಿ. ಇವು ಹತ್ಯಾವ ಗಿಡ ಇವು.
ಹೇಳ್ತೀವ ಅದು ನೋಡ್ರಿ ಕಾವೇರಿ. ಆಕಿದ್ ನಿನ್ನೆಯಿಂದನ ಡ್ಯೂಟಿ ಸ್ಟಾರ್ಟ್ ಆಗೈತಿ. ಒಂದು 8 ದಿನ ರಜಾ ಇತ್ತು. ಚಪ್ಪಲ್ ತಗೋಬೇಕಾರೆ. ನಾನು ನೋಡ್ರಿ ಇಲ್ಲಿ ಚಟ್ನಿ ಪ್ರಿಪ್ರೇಷನ್ ಇಲ್ಲಿ ಬಂದೀನಿ ಹೊರಗೆ. ಮಸ್ತ್ ಹವಾ ಸರಿ ಚಂದ ಅನಿಸ್ತೈತಿ. ನಾ ಏನಾರ ತರಕಾರಿ ಗಿರ್ಕಾರಿ ಕಟ್ ಮಾಡೋದಿದ್ರೆ ಇಲ್ಲೇ ಕುತ್ಕೊಂಡು ಕಟ್ ಮಾಡಿರ್ತೀನಿ ನೋಡ್ರಿ. ಇದೆಲ್ಲ ತಯಾರಿ ಮಾಡ್ಕೋತೀನಿ ನಾನು ಇಲ್ಲೇ. ನೋಡಿರಿ ಸ್ನೇಹಿತರೆ, ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡೆ. ಕೊತ್ತಂಬರಿ ಇಲ್ಲ, ಸೊ ಇಷ್ಟು ಹಾಕಲ್ಲ ಬೆಳ್ಳುಳ್ಳಿ, ಜಾಸ್ತಿ ಸುಲಿದಿಡ್ತೀನಿ ನಾನು ಯಾವಾಗಲೂ, ಗೊತ್ತಾಯ್ತು ನಿಮ್ಗೆ. ಒಂದು 4 ಎಸಳು ಹಾಕ್ತೀನಿ ಅಷ್ಟೇ ಬೆಳ್ಳುಳ್ಳಿ. ಶುಂಠಿನೂ ಅಷ್ಟೇ ಒಂದು 2 ಪೀಸ್ ಅಷ್ಟೇ ಹಾಕ್ತೀನಿ, ಉಳ್ದಿದ್ದು ಎತ್ತಿಡ್ತೀನಿ. ಸೊ ಎಲ್ಲ ಹೆಚ್ಕೊಂಡೆ. ಚಟ್ನಿದು ರೆಸಿಪಿಯನ್ನು ಶೇರ್ ಮಾಡೋಂಗಿಲ್ಲ, ಸಾಕಷ್ಟು ಸಾರಿ ಶೇರ್ ಮಾಡ್ಕೊಂಡಿದ್ದೀನಿ. ಸಿಂಪಲಾದ ಚಟ್ನಿ ಮತ್ತು ವೇಸ್ಟೇಜ್ ಎಲ್ಲ ಈ ಥರ ಒಂದು ಇದ್ರೊಳಗೆ ಹಾಕ್ಕೊಂಡ್ಬಿಡ್ತೀನಿ. ಅಲ್ಲಿ ಒಳಗೆ ಹೋಗಿ ಡಸ್ಟ್ಬಿನಿಗೆ ಹಾಕ್ತೀನಿ ಸ್ನೇಹಿತರೆ. ಇಲ್ಲಾಂದ್ರೆ ಎಲ್ಲ ಇಲ್ಲಿ ಬಾಗಲ್ದಾಗನ ಹಾರಾಡಕತ್ಬಿಡ್ತೈತೆ ಅದು ಗಾಳಿಗೆ, ಬಾಗಲು ತುಂಬ, ಅದಕ್ಕೋಸ್ಕರ. ಮತ್ತು ನೀವು ನೋಡಿದ್ರಿ ಕಾವೇರಿ ಬಾಗಿಲು ಪೂಜೆ ಮಾಡಿದ್ಲು. ಸೊ ಎಲ್ಲ ಕಸ ಗುಡಿಸಿ ನೋಡ್ರಿ, ರಂಗೋಲಿನೂ ಹಾಕಿದ್ಲ, ಎಲ್ಲ ಕ್ಲೀನ್ ಮಾಡಿದ್ಲ. ಇಲ್ಲಿ ನೋಡ್ರಿ ಎಲ್ಲ ಕ್ಲೀನ್ ಆತ. ಈಗ ಒಳಗೆ ಹೋಗೋಣ ಬರ್ರಿ. ನಾನು ಎದ್ದು ಬಿಸಿ ನೀರಷ್ಟೇ ಕುಡ್ದೀನಿ, ಇನ್ನೂ ಚಹಾ ಕುಡ್ದಿಲ್ಲ. ಈಗ ಚಹಾ ತೊಗೊಂಬರ್ತಾಳೆ ಕಾವು. ಇಲ್ಲೇ ಕುತ್ಕೊಂಡು ಕುಡಿತೀವಿ ಹೊರಗಡೆ. ಬಿಸಿ ಮಾಡ್ಕೊಂಬರಕ್ಕೆ ಹೋಗ್ಯಾಳ. ಚಹಾ ಕುಡ್ದು ಒಳಗಡೆ ಹೋಗೋದಂತ ಹೇಳಿ. ಇವತ್ತು ಬನ್ಸ್ ಮಾಡಿ ಮಸ್ತಾಗಿ ಸ್ಪೈಸಿ ಚಟ್ನಿ ಮಾಡೋದು ನೋಡಿರಿ.
ಹಲೋ ಸ್ನೇಹಿತರೆ, ನೋಡಿದ್ರಲ್ಲ ಎಲ್ಲ ತಯಾರಿ ಮಾಡಿಕೊಂಡೆ ಚಟ್ನಿದ. ಚಟ್ನಿ ರೆಸಿಪಿ ಏನು ಶೇರ್ ಮಾಡೋಂಗಿಲ್ಲ ಸ್ನೇಹಿತರೆ, ಸಾಕಷ್ಟು ಸಾರಿ ಶೇರ್ ಮಾಡೀನಿ. ಸಿಂಪಲ್ ಆದ ಕೊಬ್ಬರಿ ಚಟ್ನಿ. ನನಗಿಲ್ಲಿ ಆರಾಮ ಅನಿಸ್ತೈತೆ ನೋಡ್ರಿ. ಸಾಯಂಕಾಲ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಏನಾದರೂ ಕಾಯಿಪಲ್ಯ ಏನಾದರೂ ಹೆಚ್ಕೊಳ್ಳೋದಿದ್ರೆ, ನಾಷ್ಟಕ್ಕೆ ಏನಾದರೂ ಹೆಚ್ಚೋದಿದ್ರೆ, ಮಾಡೋದಿದ್ರೆ ಇಲ್ಲೇ ಕುತ್ಕೊಂಡು ಮಾಡ್ತೀನಿ ನಾನು. ಆರಾಮ ಅನ್ನಿಸ್ತೈತಿ. ಗಾಳಿ ಬರ್ತಿರ್ತೈತಲ್ಲ, ಹೀಗಾಗಿ ಈಗೂ ಎಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಬಾಗಿಲು ಪೂಜೆದು ಎಲ್ಲ ಮುಗೀತು. ನೋಡಿದ್ರಿ ನೀವು, ಕಸ ತೆಗೆದು ಎಲ್ಲ ಬಾಗಿಲು ಪೂಜೆ ಮಾಡಿದ್ಲು. ಈಗೇನೈತಿ ನೋಡ್ರಿ ನಮ್ದು ಚಹಾ ಟೈಮಿಗೆ.
ಚಾ ಕುಡಿ ಬರ್ರಿ.
ಇಲ್ಲೇ ಕುತ್ಕೊಂಡ ಕುಡಿತೀವಿ ನೋಡ್ರಿ, ಬೆಳಗ್ಗೆ ಆಗಿರ್ಬೋದು ಸಾಯಂಕಾಲ ಆಗಿರ್ಬೋದು, ಮಸ್ತ್ ಅನಿಸ್ತೈತಿ ಇಲ್ಲೇ ಕುತ್ಕೊಂಡು ಚಹಾ ಕುಡಿಯೋಕೆ. ಸೊ ಹೀಗಾಗಿ ಚಹಾ ತೊಗೊಂಡು ಬಂದಾಳು ಕಾವೇರಿ. ಸೊ ಚಹಾ ಕುಡಿತೀನಿ. ಚಹಾ ಕುಡ್ದಾದ ನಂತರ ಆಕಿದು ಉಳ್ದಂಥದ್ದು ಒಳಗಡೆ ಕಸ ಕಲ್ಲು ಮುಗಿಸಿ ಸ್ನಾನ ಮಾಡ್ಕೋತಾಳೆ. ಅಷ್ಟ್ರೊಳಗೆ ನಾನು ನಾಷ್ಟಕ್ಕಾಗಿರ್ಬೋದು, ಇಲ್ಲ ಆಕೆ ಡಬ್ಬಿಗಾಗಿರ್ಬೋದು, ಏನು ಮಾಡೋದಿರ್ತೈತಿ ಅದನ್ನು ಮಾಡ್ಕೊಂಬಿಟ್ನಂದ್ರೆ ಮುಗಿದು ಬಿಡ್ತೈತಿ. ನಂತರ ನಂದು ಉಳ್ದಿದ್ದ ಕೆಲಸ ಏನಾದರೂ ವಿಡಿಯೋ ಎಡಿಟಿಂಗು ಅಥವಾ ಏನಾದರೂ ರೆಸಿಪಿ ಶೂಟ್ ಮಾಡೋದಿದ್ರೆ ಮಾಡ್ಕೊಳ್ತೀನಿ. ಇಲ್ಲ ಏನಾದರೂ ಹೊರಗಡೆದು ಹೋಗೋ ಇದ್ರೆ ಹೋಗಿ ಬರೋದು, ಏನಾದರೂ ಒಂದು ಇದ್ದೇ ಇರ್ತೈತಿ. ಸೊ ನಂತರ ನಂದು ನಾ ಮಾಡ್ಕೊಳ್ತೀನಿ ಅಂತ ಹೇಳ್ಬೋದು. ಸೊ ಹೀಗೆ ನಡೀತೈತೆ ನೋಡ್ರಿ ಡೈಲಿ ರುಟೀನ್ ನಮ್ದು. ನಿಮಗೆ ಹೆಂಗೆ ಅನ್ನಿಸ್ತಾವೆ ವ್ಲಾಗ್ಸ್ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟು ಹೀಗೆ ನನ್ನ ಜೊತೆಗಿರಲಿ ಅಂತ ಕೇಳ್ಕೊಳ್ತೀನಿ. ಆದಷ್ಟು Padma's Recipes ಚಾನಲ್ನು ಕೂಡ ವಿಸಿಟ್ ಮಾಡಿ, ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಆ ರೆಸಿಪಿನ ನಾನು ಹಾಕ್ತಾಯಿದ್ದೀನಿ ಈಗ, ಅದಕ್ಕೋಸ್ಕರ. ಸರಿ ಸ್ನೇಹಿತರೆ, ಚಹಾ ಕುಡಿಯೋಣಂತೆ. ಸ್ನೇಹಿತರೆ ನೋಡಿರಿ, ಕಾವೇರಿ ಜಳಕಾತ ರೆಡಿ ಆಗತ್ಲಕ್ಕಿ ಟೈಮ್ ಆಗೇ ಬಿಡ್ತೈತೆ ತಡಕ್ಕೆಲ್ದ. ಪೂಜೆ ಮಾಡ್ತಾಳೆ ಈಗ. ನಾನಿಲ್ಲೇ ಬಿಸಿ ಬಿಸಿಯಾದ ಬನ್ಸ್ ಮಾಡತ್ತೆ ನೋಡ್ರಿ. ಮಸ್ತ್ ಬಂದಾವ ಸ್ನೇಹಿತರೆ, ನೋಡ್ರಿ ಸಖತ್ತಾಗಿ ಉಬ್ಬಿ ಬಂದಾವ, ನೋಡತ್ತಿರ್ಬೋದು ನೀವು. ಮಸ್ತ್ ಅಂದ್ರೆ ಮಸ್ತ್ ಬಂದಾವ. ನನ್ನ ಮಗನಿಗೆ ಭಾಳ ಇಷ್ಟ ಬನ್ಸ್ ಅಂದ್ರೆ. ಕಾಲ್ ಮಾಡಿದ್ದೆ, ಆಮೇಲೆ ಬರ್ತೀನಿ ಮಮ್ಮಿ, ಟ್ಯೂಷನ್ಗೆ ಹೋಗೋದ್ರೊಳಗೆ ಬಂದು ಹೋಗ್ತೀನಿ ಒಟ್ಟು ಅಂದಾನ. ಕೊಬ್ಬರಿ ಚಟ್ನಿ ಹೇಳಿದೆ ನಿಮ್ಗೆ, ಇದೇನು ರೆಸಿಪಿ ಏನು ಶೇರ್ ಮಾಡಿಲ್ಲ ನಾನು, ಸಾಕಷ್ಟು ಸರಿ ಮಾಡೀನಿ. ಬಟ್ ಬನ್ಸ್ ಅಂತೂ ಒಂದು ಸಲ ನೀವು ಮಸ್ಟ್ ಆ್ಯಂಡ್ should try ಮಾಡಿರಿ. ಸೂಪರ್ ಡೂಪರಾಗಿ ಬರ್ತಾವೆ, ವೆರಿ ಟೇಸ್ಟಿಯಾಗಿರ್ತಾವೆ ನೋಡಿರಿ. ನಾನು ರೆಸಿಪಿ ಶೂಟ್ ಮಾಡಿ ಕಂಪ್ಲೀಟಾಗಿ ಅದನ್ನೆಲ್ಲ ಸರ್ವ್ ಮಾಡಿ ಎಲ್ಲ ಶೂಟ್ ಮುಗಿಸಿದೆ. ಮುಗಿಸಿ ಅದೇ ಸರ್ವ್ ಮಾಡಿದ ಪ್ಲೇಟ್ನ ನಾನು ನಮ್ಮ ನೇಬರಿಗೆ ಕೊಟ್ಟೆ ನೋಡಿರಿ, ಇವರಿಗೆ ಮಂಜುಳಾ ಅವ್ರಿಗೆ ಕೊಟ್ಟೆ. ಅವರು ಟೇಸ್ಟ್ ನೋಡಲಿ ಅಂಥೇಳಿ. ಯಾಕಂದ್ರೆ ಅವರು ಏನಾರು ಮಾಡಿದ್ರೆ ಬಿಡೋದನ್ನ ಇಲ್ಲ, ಕೊಟ್ಟ ಕಳಿಸಿರ್ತಾಳೆ. ಹೀಗಾಗಿ ಕೊಟ್ಟೆ ನೋಡ್ರಿ. ಸಂತು ಇದಾನ, ಸಂತು ಇಷ್ಟಪಡ್ತಾನ, ತಿಂತಾನ ಅವ್ರ ಮಗ.
ಕೊಟ್ಟೆ. ಈ ಥರ ಒಂದು ಚಂದ, ನಾವೇನೋ ಮಾಡಿದ್ದು ಅವ್ರಿಗೆ ಕೊಡೋದು, ಅವ್ರು ಮಾಡಿದಾಗ ನಮಗೆ ಕೊಡೋದು, ಇದೆಲ್ಲ ನಾವು ಸಣ್ಣವರಿದ್ದಾಗ ಭಾಳ ಮಾಡ್ತಿದ್ದೀವಿ ರೀ ಅಕ್ಕಪಕ್ಕದವರೆಲ್ಲ. ಈಗೆಲ್ಲ ಸ್ವಲ್ಪ ಕಡಿಮೆ ಆಗ್ಯಾವ ಅಂತಲೇ ಹೇಳ್ಬೋದು. ನನಗೆ ಆ ಥರ ಇಷ್ಟ. ಸೊ ಕೊಟ್ಟು ಕಳಿಸಿದೆ. ಈಗ ನಾವು ಬಿಸಿ ಬಿಸಿದ ಟಿಫನ್ ಮಾಡ್ಕೊಳ್ತೀವಿ. ಕಾವೇರಿದ ಪೂಜೆ ಆತಂದ್ರೆ ನೋಡಿರಿ, ಟ್ರೈ ಮಾಡಿರಿ ಸ್ನೇಹಿತರೆ. ನಮ್ಮ ಸಿಗ್ತೀನಂತ ಆಮೇಲೆ. ನೋಡ್ರಿ ಹೆಂಗೆ ಬರ್ತಾವೆ Mangalore buns, ಉಬ್ಬಿ ಉಬ್ಬಿ. ಇವು ಟೇಸ್ಟ್ ಒಳಗೆ ಜೀರಿಗೆ ಹಾಕಿರ್ತೀವಿ, ಜೀರಿಗೆ ಫ್ಲೇವರ್ ಇರ್ತೈತಿ. ಹಾಗೇನ ಬಾಳೆಹಣ್ಣಿಂದ ಮಾಡುವಂಥದ್ದು, ಸೊ ಸ್ವೀಟಾಗಿರ್ತೈತಿ. ಸ್ವಲ್ಪ ಸಕ್ಕರೆ ಕೂಡ ಹಾಕಿರ್ತೀವಿ, ಹಾಗೆ ಉಪ್ಪು ಕೂಡ ಹಾಕಿರ್ತೀವಿ. ಒಂಥರ ಮಿಕ್ಸ್ ಟೇಸ್ಟ್ ಅಂತ ಅನ್ಬೋದು. ಆಸಮ್ ಆಗಿರ್ತಾವ್ರಿ ತಿನ್ನಾಕ. ಇದ್ರ ಜೊತೆ ಖಾರ ಖಾರ ಚಟ್ನಿ ಅಥವಾ ಕುರ್ಮಾ ಬೆಸ್ಟ್ ಕಾಂಬಿನೇಷನ್. ನಿಮ್ಗೆ ಹೇಳಿದೆ, ನಾ ಏನು ಕುರ್ಮಾ ಮಾಡಿಲ್ಲ, ಯಾಕಂದ್ರೆ ಅದಕ್ಕೆಲ್ಲ ತರಕಾರಿಗಳು ಬೇಕು ಕುರ್ಮಾಕ, ಅಂದರೆ ಚಲೋ ಆಗ್ತೈತಿ. ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಸಿಂಪಲ್ಲಾಗಿ ಕೊಬ್ಬರಿ ಚಟ್ನಿನ ಮಾಡೀನಿ. ಅದನ್ನು ಸ್ವಲ್ಪ ಸ್ಪೈಸಿ ಮಾಡೀನಿ ಚಟ್ನಿನ. ಸೊ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದೈತಿ. ಕಲರ್ ಅಂತೂ ಅಸ್ಸಾಮಾಗಿ ಬರ್ತಾವೆ, ನೋಡ್ತಾ ಇರ್ಬೋದು ಎಷ್ಟು ಚಂದ ಉಬ್ಬೈತಿ ನೋಡ್ರಿ ಇದು. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿರಿ. ನೋಡ್ರಿ ಸ್ನೇಹಿತರೆ, ದಿನ ಸ್ನಾನ ಮಾಡಿ ನಮ್ಮ ಕಾವೇರಿ ದುರ್ಗಾದೇವಿ ಗುಡಿಗೆ ಹೋಗಿ ಬರ್ತಾಳೆ. ಊದಿನ ಕಡ್ಡಿ ತೊಗೊಂಡು ಹೋಗಿ ಊದಿನ ಕಡ್ಡಿ ಹಚ್ಚಿ ನಮಸ್ಕಾರ ಮಾಡಿ, ಮಂಜಕ್ಕರ ಎಣ್ಣೆ ಕೊಟ್ಟರೆ ಎಣ್ಣೆ ದೀಪ ಹಚ್ಚಿ, ಅವ್ರ ಮನೆಯೊಳಗೆ ದಾಸವಾಳ ಆಗ್ತಾವೆ ಭಾಳಷ್ಟು, ದಾಸವಾಳ ಹೂ ತೊಗೊಂಡು ಬಂದು ದೇವ್ರಿಗೆ ಏರಿಸ್ತಾಳೆ. ಈಗ ಗುಡಿಗೆ ಹೋಗಿ ಬಂದು ಕಾವೇರಿ ಟಿಫನ್ ಮಾಡ್ತಾಳೆ ನೋಡ್ರಿ. ನಾನು ಅಷ್ಟೊಳಗೆ ಹಾಕಿದ್ದ ಬಾಕ್ಸ್ ರೆಡಿ ಮಾಡ್ತೀನಿ. ಒಂದು ಮೂರ್ನಾಲ್ಕು ಥರ ಅದಾವೆ ದಾಸವಾಳ ಗಿಡ ಅವರು.
ಒಂದು ಗುಲಾಬಿ, ಒಂದು ಬಿಳಿ, ಇಲ್ಲೊಂದು
ಹಾಂ, ಇನ್ನೊಂದು ಹಳದಿ ಇತ್ತು, ಫುಲ್ ಹಳದಿ, ಒಳಗೆ ಸ್ವಲ್ಪ ಕೆಂಪಿತ್ತು.
ಮೂರು.
ಅದೇನಾತನ ಗಿಡ ಮಸ್ತ್ ದೊಡ್ಡದಾಕಿತ್ತು ಹೂವು. ಅದು ಹೂ ತಂದ್ಲ ಹೂ ಏರ್ಸತ್ತಾಳ ನೋಡ್ರಿ. ಪೂಜೆ ಅಂತೂ ಆಗೈತಿ. ಜಗ್ಲಿ ಭಾಳ ಸಣ್ಣದೈತೆ ನಮ್ದು.
ಅಷ್ಟೇ ಚಲೋ.
ಹೂ ಇದ್ರೆ ಚಂದವ. ಹ್ಞೂ ಮಾಡಿ. ಪೂಜೆ ಆತು ನೋಡ್ರಿ. ಶುಕ್ರವಾರ ಕಾಕಾರ ಯಾಕೋ ಹೇಳವಲ್ರಿ ಇವತ್ತಿನ, ಮಲ್ಕೊಂಡಾರ. ಹಾಂ, ಚಲೋ ಆಗ್ಯಾವಲ್ಲ? ಹೋಟೆಲ್ಕಿನ್ನ ಸೂಪರ್ ಆಗ್ಯಾವ. ಬರ್ರಿ ಸ್ನೇಹಿತರೆ, ನಾಷ್ಟ ಮಾಡೋಣಂತ. ಬಿಸಿ ಬಿಸಿ Mangalore buns, ಕಾಯಿ ಚಟ್ನಿ, ಸ್ಪೈಸಿ ಚಟ್ನಿ ಅದು ಕೂಡ. ಬರ್ರಿ ಟಿಫನ್ ಮಾಡೋಣಂತ. ಸೂಪರ್ ನೋಡ್ರಿ, ಚಲೋ ಆಗ್ಯಾವ ಅಂತ Mangalore buns. ಟಿಫನ್ ಮಾಡಕತ್ಲಕ್ಕಿ ಹಾಕಿದ್ರೆ ಬಾಕ್ಸ್ ರೆಡಿ ಮಾಡಿಟ್ಟೀನಿ, ಅನ್ನ ಸಾಂಬಾರು.
ಇದು ಮುಂದೈತೆ, ಕರೆಕ್ಟ್ ಐತೆ ಟೈಮ್.
ಇದು 15 ನಿಮಿಷ ಅಲ್ಲ, 10 ನಿಮಿಷ ಮುಂದೈತಿ ಇದು.
ಇಲ್ಲ, ಒಳಗಿನ ಮತ್ತೆ.
ಅದು 10 ನಿಮಿಷ ಮುಂದೆ, ಇದು 15 ಸನೇಕ ಐದು ಮುಂದೆ ಇದು.
ಹೌದಾ?
ಹ್ಞೂ
2 9 5 ಆಗುತ್ತೆ.
ಹ್ಞೂ ಚಲೋ ಆಗ್ಯಾವ.
ಅಷ್ಟೆ.
ಕುರ್ಮಾ ಆದ್ರೆ ಇನ್ನೂ ಮಸ್ತ್ ಆಕಾವು, ವೆಜಿಟೇಬಲ್ ಕುರ್ಮಾ.
ಹ್ಞೂ. ಚಟ್ನಿ ಖಾರ.
ಮತ್ತು ಅವು ಸಿವಿ ಇರ್ತಾವಲ್ಲ, ಸ್ವಲ್ಪ ಖಾರ ಖಾರ ಆದ್ರೆ ಕಾಂಬಿನೇಷನ್ ಚಲೋ ಇರ್ತೈತೆ.
ಹ್ಞೂ.
ಸ್ನೇಹಿತರೆ, ತನು ಬಂದ್ಲು ನೋಡ್ರಿ.
ಎದಕ್ಕೆ ಸಪೋರ್ಟ್ ಹಾಕೈತಿ?
ಆಕಿ ಸ್ಕೂಲಿಗೆ ಹೋಗಿ ಕರ್ಕೊಂಡು ಬಂದೆ. ಅಲ್ಮ, ನಿಮ್ಮ ಸ್ಕೂಲಿಗೆ ಬಂದಿದ್ದೆ ಇಲ್ಲ ನಾನು? ಹಾಂ, ನಿನ್ನ ಕರ್ಯಾಕ.
ಎದಕ್ಕ? ಐವತ್ತ ಮಮ್ಮಿ ಹೋಗಿದೆ.
ಹಾಂ,
ಕಡ ಬಂಡಿ.
ಉಷಾ ಬಂದು ಕರ್ಕೊಂಡು ಹೊಂಟಿದ್ಲ. ಸ್ವಲ್ಪ ಮುಂದೆ ಹೋಗಿದ್ರೆ ಮತ್ತು ನಾ ಹೋದೆ. ಓಡೋಡೆ ಬಂದ್ಲ ನಮ್ಮ ತನು, ನಾ ಹೋಗತ್ಲೆ. ಅದಲ್ಗೊಂಡು ಆಕಿಗೆ ಬನ್ಸ್ ಕೊಟ್ಟೀನಿ ನೋಡ್ರಿ, ಬನ್ಸ್ ತಿನ್ನಾಕತ್ತಾಳ ನೋಡ್ರಿ. ಹೆಂಗೈತಮ್ಮ?
ಅದು ನೋಡಿ, ನಾನು ನೋಡಿ.
ನೋಡ್ರಿ, ಸೂಪರ್.
ಸೂಪರ್. ಪಟಾರ ತರ.
ನೀ ತಿಂದಿ?
ಪಟಾರ ತರ.
ತೋರ್ಸೇನಿ ತೋರ್ಸೇನಿ ಬಟ್ಲಾ ನೋಡ್ರಿಪ್ಪ. ಹ್ಞೂ, ನೀ ಅಲ್ಲಿಡ ನೋಡ್ರಿ ಬಟ್ಲಾ ನೋಡ್ರಿ, ಹೊಸ ಬಟ್ಲಾ.
ನಾನು ನಾನು ನೋಡ್ತೀನಿ.
ಅದ್ರೊಳಗೇನು ಬನ್ಸ್, ಅದ್ರಾಗಿಡ, ಅದ್ರೊಳಗೆ ಬನ್ಸು.
ಇದು.
ಹೆಂಗೈತೆ ಹೇಳ್ಬೇಕು ನೀ. ನೀ ತಿನ್ನಾತಿಲ್ಲ, ಹೆಂಗೈತಿ?
ತಾಡಿ ತಾಡಿ.
ಹಾಂ ಹಾಂ, ಹೆಂಗೈತಮ್ಮ?
ಸೂಪರ್.
ಸೂಪರ್ ಐತಿ.
ನಂಗೆ ಈ ರೊಟ್ಟಿ ಬ್ಯಾಡ, ಈ ರೊಟ್ಟಿ ನಂಗೆ
ಹಾಂ, ನಿಂಗೆ ಏನು ಬೇಕು ಅದನ್ನ ತಿನ್ನು.
ಹೊರ್ಗಿಂದ ಬೇಕು ನಂಗೆ, ಯಾರಿನ ಬ್ಯಾಡ.
ಎರಡು ಕೂಡ ತಿನ್ಬೇಕು, ಸಿಹಿ ಆಗ್ತೈತಿ.
ಬ್ಯಾಡ.
ಎರಡು ಕೂಡ ತಿನ್ಬೇಕು. ಏನು ಕೊಟ್ರು ನಿಮ್ಮ ಸ್ಕೂಲ್ ಒಳಗೆ?
ಮಮ್ಮು ಚಾಡು.
ಮಮ್ಮು ಸಾರು ಮಾಡಿದ್ರಿ ಇವತ್ತು?
ತುಟ್ಟು.
ಮಮ್ಮು.
ಮತ್ತ ತುಟ್ಟು.
ದುಡ್ಡುನು.
ಮತ್ತ ಉಂಡಿ.
ಸುಳ್ಳ.
ಮಾಡಿದ.
ಇಷ್ಟು ಒಂದೇ ದಿನ ಕೊಟ್ರ?
ಕೈಯಾದ ಉಂಡಿ.
ಕಲರ್ ಕಲರ್ ಉಂಡಿ. ಹಾಂ, ಮಸ್ತ್ ಬಿಡುವ.
ನೀವು ಕಡೆ ಕೈಯಾದ ಉಂಡಿ ಮಾಡ್ಬೇಕು.
ಹಾಂ, ಮಾಡೋಣ ಮಾಡೋಣ. ಏನು ಹೇಳ್ಕೊಟ್ರ?
ತಡಕ್ ಹೆಂಗ್ ಮಾಡ್ತಾರ ನೋಡ, ಹಂಗ್ ಮಾಡಬೇಕು ನೀವು.
ಹ್ಞೂನ್ವಾ, ಮಾಡ್ತೀವಿ.
ಆಯ್ತು ಅಡಿ ನೋಡಿ, ನಿನ್ನ ಮತ್ತೆ ಆಯ್ತು ಅಡಿ ಕಟ್ಟಿ, ಐ ಮನೆ ಐದು ಆಯ್ತು ಅಡಿ ಕಟ್ಟಿ ಮತ್ತೆ ಉಂಡಿ ಮಾಡಿ.
ಓ, ಕಲರ್ ಕಲರ್ ಉಂಡಿ ಮಾಡಾಕ ಸಾಲಿ ಕಡೆ ಮನೆ ಕಟ್ಬೇಕ ನಾನು?
ಆಯ್ತು ಅಡಿ ತೊಯ್ಯೋ.
ಏನು ಹೇಳ್ಕೊಟ್ರು?
ಏನು ಕೊಟ್ಟಿ?
ಏಯ್, ಹಾಡು ಹೇಳ್ಕೊಟ್ಟಿಲ್ಲ? ABCD, I 1 2 3 ಏನು ಮಾಡಿದ್ರಿ ಮತ್ತೆ?
ಕುಂತಿ ಬಂಗ.
ಸುಮ್ಮನೆ ಏನು ಹೇಳ್ಕೊಟ್ಟಿಲ್ಲ?
ಮಕ್ಕೊಂಡಿ ಚಲಾಗ.
ಅಯ್ಯಯ್ಯೋ.
ಆಯ್ತಾ ಗುಂಡು ಐತರಿಯ.
ಹಾಂ, ಒಯ್ದು ಬಿಡ್ಬೇಕಿಲ್ಲ ತಲಗುಂಬು ಹಾಸ್ಕೋದು ಒತ್ಕೋದು.
ಅಯ್ಯ, ಚಿತ್ತರ್ ಬೇತಾರಯ್ಯ.
ಏ ಇಲ್ಲ, ನಾಳಿಂದ ಒಯ್ದು ಬಿಡ, ಸುಮ್ಮ ಹಾಸ್ಕೊಂಡು ಮಕ್ಕೊಂಬಿಡ.
ಚಿತ್ತರ್ ಬೇತಾರಯ್ಯ ಮಕ್ಕಳ.
ಹಂಗ ಮಕ್ಕೊಂತಾರ? ಅದು ಚಲೋ ಬಿಡು.
ಚಪ್ಪಟ್ ಹೊಡಕ ಆಟ ಆಡಿ ಮಟ್ಟು ಮಕ್ಕಳು.
ಅಯ್ಯ, ಬೆಸ್ಟ್ ಅಲ್ಲ. ನಾನು ನಾಳಿಂದ ಬರ್ಲೇನೆ? ಹಾಂ, ಬರಲೆ. ನಾನು ನಿನ್ಗಿನ್ ಮ್ಯಾಗ ಎಲ್ಲಿ ಕರ್ಕೊಂಡು ಹೋಗೋದಿಲ್ವಾ? ಮತ್ತು ನಾನು ಬಿಟ್ಟು ಹೋಗಿಲ್ವಾ ನೀನು? ಹಾಂ ಹಾಂ, ಏನು ಮಾಡ್ಕೊಂಡು? ಕಾಲು ತೋರ್ಸು. ನೋಡ್ರಿ, ಕಾಲು ಕೆತ್ತಿಸ್ಕೊಂಡು ಬಂದಾಳ ಬಿದ್ಲಂತ. ಪೌಡ್ರ್ ಹಚ್ತೇನೆ ತಗೋದಕ್ಕೆ. ಹಾಂ.
ಕಡೆಕ ನಾನು ಹಂಗಿರಾತೀನಿ.
ಹಂಗೆ ಇಡಾತಿ ಕಾಲು, ಹಂಗೆ ಮಾಡಬೇಡ, ಹಂಗೆ ಹಾಕಿ ನೋಡು. ಸೀದಾ ಇಡು ಕಾಲು.
ನೋವಾಗೈತಿ.
ಇಲ್ಲ ಆಗೋದಿಲ್ಲ ಬಿಡು, ಸೀದಾ ಮಾಡ.
ಇದು ಕಾಲು ನೋವಾಗಿದೆ.
ಸೀದಾ ಅಡ್ಡಾಡ.
ನಂಗೆ ಕಾಲು ನೋವಾಗೈತೆ ಮತ್ತೆ ಆಟ
ಬಡ ಬಡ ತಿನ್ನ, ಕೈ ಕಾಲು ಮುಖ ತೊಳಿತೀನಿ, ಮಕ್ಕೊಳ್ಳೆ ಅಂತ. ಸ್ನೇಹಿತರೆ ನೋಡ್ರಿ, ನಾನೇನು ಕೆಲಸ ಮಾಡಾಕತ್ತೀನಿ ಅಂತೇಳಿ. ಕರಿಬೇವು ನೋಡ್ರಿ, ಹಾಳಿ ಒಳಗೆ ಕವರ್ನಾಗ ಹಾಕಿಟ್ಟಿದ್ದ ಒಂದೊಂದು ಕರಿಬೇವು ಏನೈತಲ್ಲ ಕರ್ಗಾಗ್ಬಿಟ್ಟಾವ ನೋಡ್ರಿ. ಅದರೊಳಗಿಂದ ಚಲೋ ಚಲೋದು ಆರಿಸಿ ತಕ್ಕೋಕತ್ತೀನಿ ನೋಡ್ರಿ ನಾನು. ನೋಡ್ರಿ, ಇದ್ರ ಹಾಕಾಕತ್ತೀನಿ ನೋಡ್ರಿ. ಕರಿಬೇವು ಇಲ್ಲಾಂದ್ರೆ ಒಗ್ಗರಣೆ ಇಲ್ಲ, ಏನು ಮಾಡೋಕ್ಕೆ ಬರೋಂಗಿಲ್ಲ, ಅನಿವಾರ್ಯ. ಸೊ ಇದ್ರ ಜೊತೆಗೆ ಇಟ್ಟರೆ ಇನ್ನೂ ಕೆಡ್ತಾವಂಥೇಳಿ ಚಲೋ ಇದ್ದಷ್ಟರ ಸಪ್ರೇಟಾಗಿ ತಗೊಳ್ಳೋಣ ಅಂತ ಆರಿಸ್ತಾ ಇದ್ದೀನಿ.
ನೋಡ್ತಾ ಇದ್ದೀರಲ್ಲ, ಈ ರೀತಿ ಐತೆ ನೋಡ್ರಿ ಸದ್ಯದ ಪರಿಸ್ಥಿತಿ ನಮ್ದು ತರಕಾರಿ ವಿಷಯಕ್ಕೆ. ಫ್ರಿಜ್ ಇದ್ದಿದ್ರೆ ಇದೆಲ್ಲ ಆಗೋದಿಲ್ಲ. ಹೆಂಗೆ ಇಟ್ಕೋಬೇಕು ಅನ್ನೋದ ಗೊತ್ತಾಗಲ್ತ. ಯಾಕಂದ್ರೆ ಬಿಸಿಲು ಗೊತ್ತೈತಲ್ಲ ಹೆಂಗೈತೆ ಅಂತ ಹೇಳಿ, ವಿಪರೀತ ಬಿಸಿಲು ರೀ. ಮನುಷ್ಯರ ಬಾಡ ಹೋಗುವಂಥ ಬಿಸಿಲು ಐತಿ, ಇನ್ನು ತರಕಾರಿ ಯಾವ ಲೆಕ್ಕ. ಅದಕ್ಕೋಸ್ಕರ ನೋಡ್ರಿ, ಅಟ್ಲೀಸ್ಟ್ ಇಷ್ಟರ ಚಲೋ ಸಿಕ್ತಲ್ಲ, ಇನ್ನೊಂದು 2 ದಿವ್ಸ ಒಗ್ಗರಣೆಗೆ ಆಗತ್ತೆ. ಅದಕ್ಕೆ ಒಳ್ಳೇದು ಒಳ್ಳೇದಷ್ಟು ತಕ್ಕೊಂಡೆ. ಎಷ್ಟು ಸಿಕ್ತು ನಮ್ಮ ಕಾವೇರಿ ಇಲ್ಲದಾಳ ನೋಡು, ಇಷ್ಟ ಸಿಕ್ತು ನೋಡು, ಚಲೋದು. ಸೊ ಅನ್ನ ಆತ, ಕುಕ್ ಸಿಟಿ ಆತ. ಇಲ್ಲಿ ನೋಡ್ರಿ ಅನ್ನಕ್ಕೆ ಇಟ್ಟಿದ್ವಿ, ಎಲ್ಲ ಹೆಚ್ಚಿ ಕೊಟ್ಟೆ. ಪಲ್ಯ ಒಗ್ಗರಣೆ ಮಾಡಿದ್ಲು ಇವತ್ತು. ಹಸಿ ಖಾರ ಹಾಕಿ ಮಸ್ತಿಗೆ ಕಾವು ಸ್ವಲ್ಪ ಆಮೇಲೆ ಟೇಸ್ಟ್ ನೋಡಿದನ, ಭಾಳ ಖಾರ ಅನ್ಸಿದ್ರೆ ಸ್ವಲ್ಪ ಬೆಲ್ಲ ಹಾಕು. ನಾನು ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಮಾಡಿಕೊಟ್ಟೇನಿ ರೀ. ಹಸಿ ಖಾರದ ಪಲ್ಯ ತಿಂದೇ ಇಲ್ಲ ನಾನು ಅನ್ಸಾಕತೈತಿ, ಅದಕ್ಕೆ ಗೊತ್ತಿಲ್ಲ ಎಷ್ಟು ಖಾರ ಇದ್ದಾವೋ ಏನೋ ಹಸಿಮೆಣ್ಸಿನ್ಕಾಯಿ.
ಇಷ್ಟೇನು
ಇಲ್ಲಲ್ಲ. ಒಂದೆರಡು ಚಪಾತಿ ಮಾಡ್ಕೊಂಡ್ರಾತಂತ ಹೇಳಿ. ಇದಲ್ಲಲ್ಲ, ಇದು ಸಾರು ರೀ, ನುಗ್ಗೆಕಾಯಿ ಸಾಂಬಾರು ಐತಿ, ನಟ ಕುದಿಸಿಟ್ಟಿನಿ. ಇಲ್ಲಿ ನನ್ನ ಮಗ ಬರ್ತಾನಂತ ಹೇಳಿ 2 ಬನ್ಸ್ ಅವನ ಸಲುವಾಗಿ ಇಟ್ಟಿದ್ವು, ಬರಲೇ ಇಲ್ಲ ಕಡೆಗೂ ಅವನ. ಬೆಳಗ್ಗೆ ಬಂದ, ಈಗ ಇಡ್ಲಿ ತಂದು ಬಂದೇನ್ವ, ನಾ ಈಗ ಒಲ್ಲೆ ಆಮ್ಯಾಗ ತಿಂತೀನಿ ಅಂದ.
ಹ್ಞೂ.
ಆಮ್ಯಾಗ ಹೋಗ್ಬಿಟ್ಟ, ಆಟ ಆಡ್ತೀನಂತ. ಇದು ನೋಡ್ರಿ ಸ್ಪೆಷಲ್ ನಮ್ಮ ತಂಗಿಯವ್ರ ಕಲೀಗ, ನಮಗೂ ತಮ್ಮ ಅಂತಲೇ ಹೇಳ್ಬೋದು, ನಮ್ಮ ಸಬ್ಸ್ಕ್ರೈಬರ್ನು ಹೌದು, ಶಾನ್ ಅಂತ ಹೇಳಿ. ಅವ್ರು ನೋಡ್ರಿ ಸುರ್ಕುಂಬ ಶೀರ್ ಕುರ್ಮಾನ ಕೊಟ್ಟು ಕಳ್ಸ್ಯಾರ. ನಿನ್ನೆ ದಿವಸ ನಾನು ಇರಲಿಲ್ಲ, ಹೊರಗಡೆ ಹೋಗಿದ್ದೆ. ಸೊ ಅದಕ್ಕೆ ಇವತ್ತಿನ ದಿವಸ ಬಂದೈತೆ ನೋಡ್ರಿ. ಮಿಸ್ ಮಾಡ್ಕೊಂಡಿದ್ವಿ, ಕರೆಗೂ ಮಿಸ್ ಮಾಡ್ಕೊಂಡಿದ್ವಿ ಈ ರಂಜಾನಕ್ಕ ಶೀರ್ ಕುರ್ಮಾನ. ಫೈನಲಿ ಸಿಕ್ತ, ಹೌದಲ್ವಾ ಸ್ನೇಹಿತರೆ? ಸಾರಂತೂ ಐತಿ. ಒಂದಿಷ್ಟು ಚೌಳಿಕಾಯಿ ತಕ್ಕೊಂಡು ಉಳ್ದಿದ್ದು ಅವ್ವಾರಿಗೆ ಕೊಟ್ಟು ಕಳಿಸ್ಬಿಟ್ಟಿದ್ದೆ. ಕಾಕಾರ ಒಂದು ಪಾವು ಕೆಜಿ ಚೌಳಿಕಾಯಿ ತೊಗೊಂಬಂದಿದ್ರು. ಮತ್ತು ಒಣಗಿ ಹೋಗ್ಬಿಡ್ತಾವ್ರಿ ಸುಳ್ಳವ, ಹಿಂಗಾಗಿ ನನಗೆ ಎಷ್ಟು ಬೇಕು ಅಷ್ಟು ತಕ್ಕೊಂಡು ಅವ್ವಾರ ಮನೆಗೆ ಕೊಟ್ಟು ಕಳಿಸಿದ್ದೆ ನಾನು. ಅದಷ್ಟು ಚೌಳಿಕಾಯಿ ಪಲ್ಯ ಮಾಡ್ಕೊಳತ್ತೀವಿ. ಇಲ್ಲಿ ಅನ್ನ ಮಾಡೈತೆ ಆಲ್ರೆಡಿ. ಒಂದು 4 ಚಪಾತಿ ಹಾಕ್ಕೊಂಬಿಟ್ರೆ ಅಡುಗೆ ಕಂಪ್ಲೀಟ್ ನೋಡ್ರಿ ನಮ್ದು. ಸಣ್ಣ ಇಡ್ತೀನಿ, ಸಣ್ಣ ಇರಲಿ,
ಇನ್ನೂ ಕುದಿಬೇಕು ಬಿರುಸು.
ಸಣ್ಣ ಇಟ್ಟು ಒಂದು ಏನರ ಮುಚ್ಚಿಬಿಡಲ್ಲ, ಅದ್ರದ್ದೆಲ್ಲ ಐತಿ ಮುಚ್ಚಳ.
ಇದು ಹೋಗ್ತೈತೆ ನೀರು ನೀರು.
ಕುದೀತೈತಿ ಇಲ್ಲ ಹಿಂಗೆ ಓಪನ್ ಇಟ್ಟರೆ ಒಣದಾಕೈತಿ, ಮುಚ್ಚಿದ್ರೆ ನೀರು ಆವಿ ಆಗೋದಿಲ್ಲ.